ಇಷ್ಟು ವರ್ಷದ ಜರ್ನಿ, ಸದ್ಯ ಕನ್ನಡ ಇಂಡಸ್ಟ್ರಿಯ ಸ್ಥಿತಿಗತಿ ಜೊತೆಗೆ ಒಂದು ವಿಚಾರ ಕೇಳಿ ಬರ್ತಾನೆ ಇದೆ, ಇಂಡಸ್ಟ್ರಿಯ ಒಗ್ಗಟ್ಟಿನ ವಿಚಾರ. ಇಂಡಸ್ಟ್ರಿಯಲ್ಲಿ ಒಂದಿಲ್ಲ, ಒಬ್ಬ ಲೀಡ್ರ್ ಇಲ್ಲ ಅನ್ನೋದು. ಅದನ್ನ ನೀವು ಹೆಂಗೆ ರಿಸೀವ್ ಮಾಡ್ತಿರ್ತೀರಿ?
ಸರ್, ಇಲ್ಲ, ಆ್ಯಕ್ಚುಲಿ ಏನು ಗೊತ್ತಾ, ಲೀಡ್ರ್ ಇಲ್ಲ ಅನ್ನೋದಕ್ಕಿಂತ ಒಬ್ಬ ಲೀಡರ್ಗೋಸ್ಕರ ಯಾಕೆ ವೇಟ್ ಮಾಡಬೇಕು ನಾವು? ನಾವೆಲ್ಲರೂ ಸೇರ್ಬೋದಲ್ವಾ ಒಂದು ಜಾಗದಲ್ಲಿ ಸೇರ್ಬೋದು. ನಮ್ಮದೇ ಆರ್ಟಿಸ್ಟ್ ಅಸೋಸಿಯೇಷನ್ ಇದೆ, ಪ್ರೊಡ್ಯೂಸರ್ ಅಸೋಸಿಯೇಷನ್ ಇದೆ, ಫಿಲಮ್ ಚೇಂಬರ್ ಇದೆ. ಸೊ ಎಲ್ಲರೂ ಒಂದು ಕಡೆ ಸೇರ್ಬೇಕು. ಅದು ಸೇರಾದ್ಮೇಲೆ ನೋಡೋಣ ಯಾರು ಲೀಡರ್ ಆಗ್ತಾರೆ ಏನೋ ಅನ್ನೋದು. ಬಟ್ ಎಲ್ಲರೂ ಒಂದು ಕಡೆ ಸೇರ್ಲಿ ನೋಡೋಣ, ಸೇರಬೇಕು. ಮುಂಚೆ ಆದರೆ ಸಾಕಷ್ಟು ಕಾರ್ಯಕ್ರಮಗಳಾಗೋದು, ಅವಾರ್ಡ್ ಫಂಕ್ಷನ್ಗಳಿರ್ಬೋದು, ನಮ್ಮಲ್ಲೇ ನಡೀತಿತ್ತು, ಪ್ರತಿಯೊಂದು ಚಾನಲ್ ಅವ್ರು ಮಾಡ್ತಿದ್ರು, ಎಲ್ಲ ಆಯಿತು. ಈಗ ಅದೆಲ್ಲ ಸ್ಟಾಪ್ ಆಗಿರೋದ್ರಿಂದ ಯಾರು ಎಲ್ಲೂ ಸಿಗ್ತಾ ಇಲ್ಲ. ಸೊ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಇದ್ದಾರೆ. ಒಗ್ಗಟ್ಟಿಲ್ಲ ಅನ್ನೋದು ಅಷ್ಟೊಂದು ಸರಿ ಅನ್ಸಲ್ಲ ನನಗೆ. ಎಲ್ಲರೂ ಸಿಕ್ಕಿದಾಗೆಲ್ಲ ಚೆನ್ನಾಗೇ ಇರ್ತೀವಿ, ಸೊ ಅದು ಹಂಗೆ ಇರತ್ತೆ ಅದು.
ಈಗ ಆಕ್ಟಿವ್ ಅಂತ ನೀವು ಒಂದಷ್ಟು ನಟರು ಏನಾದ್ರು ಇದ್ರ ಬಗ್ಗೆ ಮಾತನಾಡಿ, ಯಾಕಂದ್ರೆ ಕಲಾವಿದರ ಸಂಘದಲ್ಲಿ ಚುನಾವಣೆಗೆ ಎಷ್ಟೋ ವರ್ಷ ಆಯಿತು, ಅದು ಮತ್ತೆ ಅದ್ರ ಬಗ್ಗೆ ಯಾರು ಗಮನನೇ ಹರಿಸ್ತಾ ಇಲ್ಲ ಅನ್ನೋದು.
ಈ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿಯಾಗಿ ಹೋಗಿದ್ದಾರೆ. ಸೊ ಎಲ್ರಿಗೂ ಇದೊಂದು ವಿಷಯ ತಲುಪಿಸ್ಬೇಕು. ಈಗ ಇವಾಗ ಸಾಕಷ್ಟು ಜನ ಇದ್ದಾರೆ, ನಮ್ಮ ಚೇಂಬರಲ್ಲಿ ಇದ್ದಾರೆ. ಸೊ ಅವರೆಲ್ಲರೂ ಮುಂದೆ ನಿಂತು ಮಾಡಿದ್ರೆ ಆಗತ್ತೆ ಅದು. That's natural ಅದು.
ಸರ್, ನಿಮ್ಮನೇಲೂ ಒಬ್ಳು ಹೆಣ್ಮಕ್ಳಿದ್ದಾರೆ, ನೀವು ಕೂಡ ಹೆಣ್ಮಕ್ಳು ಅಂತಂದಾಗ ತುಂಬಾ ಪ್ರೀತಿಯಿಂದ ಕಾಣ್ತೀರಿ. ಸೊ ಈಗ ಪ್ರೆಸೆಂಟ್ ಸಿಚುವೇಶನ್ ನಿಮ್ಗೆ ಗೊತ್ತಿದೆ, ಹೆಣ್ಮಕ್ಳಿಗೆಲ್ಲೋ ಕುತ್ಕೊಂಡು ಕೆಟ್ಟ ಸಂದೇಶಗಳನ್ನ ಕಳಿಸೋದು, ಅಶ್ಲೀಲ ಸಂದೇಶಗಳನ್ನ ಕಳಿಸೋದು ಇಂಡಸ್ಟ್ರಿ ನಿಮ್ಮ ರಮ್ಯ ಅವ್ರಿಗೂ ಆಗಿದೆ.
ಇಲ್ಲ, ಆ ಥರ ಮಾತಾಡೋರ್ಗೆ, ಆ ಥರ ಮೆಸೇಜ್ಗಳು ಮಾಡೋರು ಕರ್ಕೊಂಬಂದು ಚಪ್ಪಲಿ ಹೊಡಿಬೇಕು. ಯಾಕೆ ಗೊತ್ತಾ, ಇವಾಗ ಅವ್ರು ಹುಟ್ಟಿರೋದು ಒಂದು ತಾಯಿ ಹೊಟ್ಟೆಲ್ಲೇ ಅಲ್ವಾ? ಸೊ ಹಂಗಾಗಿ ಅವ್ರಿಗೆ ಬುದ್ಧಿನೇ ಇಲ್ಲ ಅಂದಮೇಲೆ ಅವ್ರ ಬಗ್ಗೆ ಮಾತಾಡಿ ಅಂತ ಪ್ರಯೋಜನ ಅಲ್ವಾ?
ಅಂದ್ರೆ ಜಾಸ್ತಿನೇ ಆಗ್ತಾ ಇದೆ ಸರ್ ಅದು ಇಂಡಸ್ಟ್ರಿಗೂ
ಒಂದ್ ಸ್ವಲ್ಪ ತಿಳುವಳಿಕೆ ಇರಬೇಕು ಅಲ್ಲ. ಏನಾಗುತ್ತೆ ಗೊತ್ತಾ, ತಿಳುವಳಿಕೆ ಇದ್ರೆ ಈ ಥರ ಎಲ್ಲ ಮಾತುಗಳು ಆಡಲ್ಲ. ಅವ್ರ ಲೋಕ
ಸರ್,
ಗಮನಿಸಿದ್ರ ಸರ್?
ಜ್ಞಾನನೇ ಇಲ್ಲ ಅಂದ್ಮೇಲೆ ಅವ್ರ ಹತ್ರ ಮಾತಾಡಿ ಏನ್ ಪ್ರಯೋಜನ?
ಇಲ್ಲ, ಇದು ಉದ್ದೇಶಪೂರ್ವಕವಾಗಿ ಆಗುತ್ತಾ ನಟ ನಟಿಯರ ಮೇಲೆ ಈ ರೀತಿ
ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫ್ಯಾನ್ ವಾರ್ ಅನ್ನೋಂಥದ್ದು ಬೇರೆ ಮಿತಿ ಮೀರಿ ಆಗ್ತಾ ಇರೋವಂಥದ್ದು.
ಅಲ್ಲ, ಇದೇನಾಗ್ತಿತ್ತು ಗೊತ್ತಾ, ಮುಂಚೆ ಕೆಲವು ಕಡೆ ಅಂದ್ರೆ ಈ ಸೋಷಿಯಲ್ ಮೀಡಿಯಾ ಇದೆಲ್ಲ ಬರಕ್ ಮುಂಚೆನೂ ಇದೆ ಇವೆಲ್ಲ, ಫ್ಯಾನ್ಸು ಇನ್ನೊಬ್ರು ಬೈಯೋದು ಈ ಥರ.
ಮಾಡುವಂಥದ್ದು?
ನನಗೆ ಯಾರೋ ಅಂದ್ರೆ ಸುಮಾರು ವರ್ಷದ ಮುಂಚೆ ಬೇರೆ ಯಾವ್ದೋ ಹೀರೋ ಯಾರೋ ಅಂತ ನನಗೂ ಗೊತ್ತಿಲ್ಲ, ಬಟ್ ಏ ನಮ್ಮ ಬಾಸ್ ಮುಂದೆ ನೀನೇನೋ ಅಂದ್ಬಿಟ್ಟು ಒಂದ್ಸಲಿ ಬ್ಲೇಡಲ್ಲಿ ಕುಯ್ದು ಬಿಡಿದ್ದ. ಆಯ್ತಾ? ಸೊ ಅವಾಗಿಂದನೂ ನಡೀತಿದೆ. ಇವಾಗ ಏನಂದ್ರೆ ಈ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಎಲ್ಲರೂ ಕಾಮೆಂಟ್ಸ್ ಓದ್ಬೋದು, ಪ್ರತಿಯೊಂದು ಏನೋ ಡೈರೆಕ್ಟ್ ಮೆಸೇಜ್ಗಳು ಕಳಿಸ್ತಾ ಇದ್ದಾರೆ. ಸೊ ಈ ಥರ ಆಗ್ತಿರೋದ್ರಿಂದ ಇದು ಜಾಸ್ತಿ ಆಗ್ತಿದೆ. ಬಟ್ ಇದೆಲ್ಲ ನಿಲ್ಲೇಬೇಕು. ನಿಂತಿಲ್ಲ ಅಂದ್ರೆ ತುಂಬಾ ಪರ್ಸನಲ್ ಆಗಿ ಇನ್ವೈಟ್ ಮಾಡ್ತಾ ಇದ್ದಾರೆ ಇವರು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಉಪಯೋಗಿಸುವಂಥ ಮಾತುಗಳು ಕೋಪ ಬರತ್ತೆ. ಇವಾಗ ಇಂಥವ್ರ ಮೇಲೆ ಅಂತಲ್ಲ, ಯಾವುದೇ ಹೆಣ್ಮಗುಗಾಗ್ಲಿ ಈ ಥರದ್ದು ಯಾರು ಮಾತಾಡಬಾರ್ದು. ಸೊ ತುಂಬ ತಪ್ಪದು.
ವಿಶೇಷವಾಗಿ ರಮ್ಯಾ ಅವರು, ನೀವು ಕೂಡ ಸಿನಿಮಾದಲ್ಲಿ ಆಕ್ಟ್ ಮಾಡಿದಿರಿ ರಮ್ಯಾ ಅವ್ರ
ಸೈಬರ್ ಇನ್ನೂ
ಹೌದು,
ಜೊತೆ. ಸೊ ರಮ್ಯಾ ಅವರು ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥ ನಿರ್ಧಾರ, ಆ ನಿಲುವಿನ ಬಗ್ಗೆ ನಿಮ್ಗೆ ಅನಿಸುತ್ತೆ?
ತುಂಬ ಒಳ್ಳೇದು ಸರ್, ತುಂಬ ಒಳ್ಳೇದು ಕಂಪ್ಲೇಂಟ್ ಕೊಟ್ಟಿರೋದು ಅವರು. ಯಾಕೆ ಕೊಡಬಾರ್ದು? ಅವ್ರು ಕಂಪ್ಲೇಂಟ್ ಕೊಟ್ಮೇಲೆ ಇವಾಗ ಒಂದಷ್ಟು ಜನ ಸಿಗ್ತಾರೆ, ಕರ್ಕೊಂಡೋಗಿ ಒಂದು ಸ್ವಲ್ಪ ಅವ್ರಿಗೆ ಬೆಂಡೆ ಎತ್ತಿದ್ರೆ ಗೊತ್ತಾಗುತ್ತೆ ನೆಕ್ಸ್ಟ್ ಇನ್ನೊಬ್ಬ ಮಾಡಲ್ಲ ಆ ಥರ.
ಸರ್, ನಿಮ್ಗೆ ಅನ್ಸಿದ್ಯಾ ಅವ್ರ ದರ್ಶನ್ ಅವರು ಅಟ್ಲೀಸ್ಟ್ ಮುಂದೆ ಬಂದು ಈ ತರ ಸಂದೇಶಗಳನ್ನ ಕಳಿಸ್ಬೇಡಿ ಅಂತ ಅವ್ರು ಹೇಳ್ತಾ ಇಲ್ಲ? ಎಲ್ಲರ ಆಗ್ರಹ, ಎಲ್ಲರ ಯೋಚನೆ ಏನಪ್ಪಾ ಅಂದ್ರೆ ಅಟ್ಲೀಸ್ಟ್ ಸುಮ್ನಿರಪ್ಪ ಅಂತ ಹೇಳ್ಬೋದಿತ್ತು.
ಅಲ್ಲ, ಮಾಡಿದ್ರೆ ತುಂಬ ಒಳ್ಳೇದು, ಬಟ್ ಯಾಕೆ ಮಾಡ್ತಿಲ್ಲ ಅಂತ ನನಗೂ ಗೊತ್ತಿಲ್ಲ. ಸೊ ಮಾಡಿದ್ರೆ ತುಂಬ ಒಳ್ಳೇದು, ಅವರು ಬಂದು ಹೇಳಬೇಕು. ಇವಾಗ ಅವ್ರ ಫ್ಯಾನ್ಸು ಅವ್ರ ಮಾತು ಕೇಳೇ ಕೇಳ್ತಾರೆ. ಸೊ ಹಂಗಾಗಿ ಅವ್ರು ಹೇಳಿದ್ರೆ ಇದಕ್ಕೆಲ್ಲದಕ್ಕೂ ಒಂದು ಸ್ಟಾಪ್ ಆಗುತ್ತೆ. ಬಟ್ ಗೊತ್ತಿಲ್ಲ ಏನಾಗ್ತಿದೆ ಅನ್ನೋದು. ಆ್ಯಂಡ್ ನಿಜವಾಗ್ಲೂ ಅವ್ರ ಫ್ಯಾನ್ಸ್ ಏನೋ ಅಥವಾ ಯಾರ್ಯಾರು ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗಲ್ವಲ್ಲ.
ಅವರೇ ಮಾಡಿಸ್ತಾರೆ ಅನ್ನೋ ಆರೋಪ ಕೂಡ ಇದೆ ಎಲ್ಲ.
ಅಲ್ಲ, ಏನಾಗ್ತಿದೆ ಗೊತ್ತು, ಅವ್ರು ಅವ್ರು ಏನಕ್ಕೆ ಮಾಡ್ಸಕ್ ಹೋಗ್ತಾರೆ?
ಅಂತ ಹೇಳ್ತಾರೆ.
ಅಂಥ ವ್ಯಕ್ತಿ ನನ್ಗೆ ಗೊತ್ತಿರೋ ಮಟ್ಟಿಗೆ ಆ ಥರ ಅಲ್ಲ. ಸೊ ಏನಾಗೋದು ಗೊತ್ತಾ, ಇವಾಗ ಅವ್ರ ಫ್ಯಾನ್ಸೇ ಅಂತ 100% ಹೆಂಗೆ ಹೇಳೋಕ್ಕಾಗತ್ತೆ? ಮುಖ ಕಾಣಿಸ್ಬೇಕಲ್ವಾ?
ಹೌದು.
ಮುಖನೇ ಕಾಣಿಸ್ದಿರೋ ಅಕೌಂಟ್ಗಳಲ್ಲಿ ಈ ಥರ ಬೇವರ್ಸಿ ಕೆಲಸ ಮಾಡ್ಕೊಂಡು ಹೋದ್ರೆ ಯಾರಿಗೆ ಅಂತ ಹಿಡಿತೀರ ನೀವು? ಆ್ಯಂಡ್ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಇದೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಈ ಕಂಪ್ಲೇಂಟ್ನ ತುಂಬ ನೀಟಾಗಿ ತನಿಖೆ ಮಾಡ್ತಾರೆ. ಸೊ ಮಾಡಿ ಸಿಗಾಕೊಂಡವರು ಗ್ಯಾರಂಟಿ ಬೆಂಡೆತ್ತಬೇಕು. ಬೆಂಡೆತ್ತರೆ ಇನ್ನೊಬ್ಬ ನೆಕ್ಸ್ಟ್ ಮಾಡೋದನ್ನ ನಿಲ್ಲಿಸ್ತಾನೆ. ಮತ್ತೆ ಏನಾಗುತ್ತೆ, ಇವಾಗ ನಮಗೆ ಭಯ ಆಗುತ್ತೆ. ನಾವು ಯಾರ ಬಗ್ಗೆ ಏನಾದ್ರು ಕಮೆಂಟ್ ಮಾಡಬೇಕು ಅಂದ್ರೆ ಭಯ. ಯಾಕೆ ಗೊತ್ತಾ, ನಾನು ಹೆಂಡ್ತಿ ನನ್ನ ಮಗು ನಮ್ಮ ತಾಯಿಗೆ ಸಂಬಂಧನೇ ಇರಲ್ಲ, ಅವ್ರ ಬಗ್ಗೆ ಮಾತಾಡ್ತಾರೆ ಅಲ್ವಾ? ಇವಾಗ ಆ ಕೋಪದ ಖಂಡಿತವಾಗ್ಲೂ ಕೋಪ ಬಂದೇ ಬರುತ್ತೆ ಅಲ್ವಾ? ಸೊ ಅದು ಮಾಡಬಾರ್ದು, ನಿಲ್ಬೇಕದು. ಸೊ ನಿಂತರೆ ತುಂಬ ಒಳ್ಳೇದು.
Thank you sir.
Thank
Thank you sir.
Thank you, thank you.